ಎಚ್ಚರಿಕೆ ಇರಲಿ. ಜೈ ಜನಸೇನಾ, ಜೈ ಭೀಮ್. ಒಂದು ಮೀಸಲಾತಿ ಒಂದು ಎಂ ಎಲ್ ಎ ಆಗಿರ್ಬೋದು, ಎಚ್ಚರಿಕೆ ಇರಲಿ. ಜೈ ಜನಸೇನಾ, ಜೈ ಭೀಮ್. ಏನ್ ಇ ಒ ಪಿ ಡಿ ಒಗಳು ಅವ್ರ ಅಪ್ಪನ ದುಡ್ಡು ತರ ತಿಂದಾಕ್ಬಿಟ್ಟು, ಎಚ್ಚರಿಕೆ ಇರ್ಲಿ. ಜೈ ಜನಸೇನಾ, ಜೈ ಭೀಮ್. ಒಂದು ತಾಲೂಕ್ ವೈಸ್ ಅಲ್ಲಿ ಇಷ್ಟು ದುಡ್ಡು ತಿಂತಾ ಇದ್ರೆ ಅಂದ್ರೆ ರಾಜ್ಯ ಮಟ್ಟದಲ್ಲಿ ಎಷ್ಟು ಜನ ತಿಂತಾ ಇದಾರೆ ಗೊತ್ತಿಲ್ಲ. ಎಚ್ಚರಿಕೆ ಇರ್ಲಿ. ಜೈ ಜನಸೇನಾ, ಜೈ ಭೀಮ್. ಹೆಂಗಿರತ್ತಂದ್ರೆ ಅದು ಹೇಳಕ್ಕನ್ನ ಮಾಡಿ ನೋಡಿಸ್ತೀವಿ.
ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ದಲಿತ ವಿರೋಧಿ ಇಒ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಇಒ ಸರ್ವೇಶ್ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಇಒ ಸರ್ವೇಶ್ ಹೇಳಿ ಧಿಕ್ಕಾರ.
ಜೈ ಜೈ. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಕಾನೂನಂತೆ ಕಾನೂನು,
ನ್ಯಾಯ ಬೇಕು, ನ್ಯಾಯ ಬೇಕು. ಅವ್ರ ಅಪ್ಪಂದಂತೆ ಕಾನೂನು, ಅವ್ರ ಅಪ್ಪಂದಂತೆ ಕಾನೂನು.
ಕಾನೂನಂತೆ ಕಾನೂನು, ಏ ಸೋತೆ ಇಲ್ಲ ಸೋಲೋದಿಲ್ಲ, ಏ ಸೋತೆ ಇಲ್ಲ ಸೋಲೋದಿಲ್ಲ.
ದಲಿತರೆಂದು ಸೋಲೋದಿಲ್ಲ, ದಲಿತರೆಂದು ಸೋಲೋದಿಲ್ಲ.
ಜೈ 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 ಭೀಮ್, ಜೈ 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 ಭೀಮ್.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ನಮ್ಮ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರ ಹೋರಾಟಕ್ಕೆ ಹನ್ನೊಂದು ದಿನ ಹನ್ನೊಂದು ಹನ್ನೊಂದನೇ ಹನ್ನೊಂದನೇ ದಿನ ಕಾಲಿಟ್ಟಿದೆ. ಈ ಪ್ರತಿಭಟನೆಗೆ ನಮ್ಮ ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ ಹನ್ ಹನ್ನೊಂದನೇ ದಿನ ಕಾಲಿಟ್ಟಿದೆ. ನಮ್ಮ ಈ ಹೋರಾಟಕ್ಕೆ ನಮ್ಮ ಜನಸೇನಾ ನಮ್ಮ ಮಂಜು ನಗವಾರ ಮಂಜು ಅವರು ಬೆಂಬಲ ಸೂಚಿಸಕ್ಕೆ ಬಂದಿದ್ದಾರೆ. ಅವರು ಈ ಪ್ರತಿಭಟನೆ ಕುರಿತು ಎರಡು ಮಾತನ್ನು ಮಾತಾಡಿ ಈ ಪ್ರತಿಭಟನೆ ಕುರಿತು ಎರಡು ಮಾತುಗಳನ್ನು ಮೀಡಿಯಾಗೆ ಹೇಳಿ ತಿಳಿಸ್ಬೇಕಂತ ಹೇಳ್ಬಿಟ್ಟು ನನ್ನ ವಿನಂತಿ.
ನಮಸ್ಕಾರ. ಮೊದಲನೆಯಾಗಿ ಏನು ಇವತ್ತೊಂದು ದಿವಸ ದಲಿತ ಸಂಘಟನೆ ಮತ್ತು ರೈತ ಮಿತ್ರ ನಾಲ್ಕು ಹದ್ನ ಹನ್ನೊಂದನೇ ದಿನ ಒಂದು ಹೋರಾಟವನ್ನು ನಮ್ಮ ಮುಳಬಾಗಿಲು ತಾಲೂಕಿನ ಮೂವತ್ತು ಪಂಚಾಯತಿನಲ್ಲಿ ಏನೊಂದು ಭ್ರಷ್ಟಾಚಾರ ಮಾಡಿದ್ದಾರೆ, ಅದನ್ನು ಖಂಡಿಸಿ ಹನ್ನೊಂದನೇ ದಿನದಿಂದ ಉಪವಾಸವನ್ನು ಮಾಡಿಕೊಂಡು ನಮ್ಮ ಜಿಲ್ಲೆಯಲ್ಲಿ ಏನು ಒಬ್ಬ ಹಿಂದುಳಿದ ವರ್ಗಗಳ ಒಂದು ಮೀಸಲಾತಿ ಒಂದು ಎಂ ಎಲ್ ಎ ಆಗಿರ್ಬೋದು, ಅದೇ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಮೀಸಲಾತಿನೇ ಇದೆ. ಅವರು ಒಂದು ಎಸ್ ಟಿ ಎಸ್ ಟಿ ಒಂದು ಹಣವನ್ನು ದುರುಪಯೋಗ ಮಾಡಿಕೊಂಡು ಭ್ರಷ್ಟಾಚಾರ ಮಾಡಿ ಏನು ಇ ಒ ಪಿ ಡಿ ಒಗಳು ಅವ್ರ ಅಪ್ಪನ ದುಡ್ಡು ತರ ತಿಂದಾಕ್ಬಿಟ್ಟು ಅದನ್ನ ಕೇಳಕ್ಕೆ ಅಂತ ನಾವು ಒಂದು ಸಂಘಟನೆಯವರು, ದಲಿತ ಸಂಘಟನೆ ಮತ್ತು ರೈತ ಮಿತ್ರ ಇವೆಲ್ಲ ಮಾಡಿದ್ದಾರೆ. ಅವ್ರಿಗೆ ಯಾವುದೇ ಕಾರಣಕ್ಕೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ನಾವು ದಿನೇ ದಿನೇ ನೋಡ್ತಾ ಇದೀವಿ, ಈ ಕಡೆಯಿಂದ ತೊಂದರೆ ಇದ್ರೆ ಇವ್ರಿಗೆ ಶಿಕ್ಷೆ ಆಗ್ಲಿ, ಇಲ್ಲ ಅವ್ರ ತೊಂದರೆ ಆಗಿದೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ನಾವು ಕಾಯ್ತಾ ಇದೀವಿ. ಇಲ್ಲಿ ಯಾವುದೋ ಒಂದು ಮಾರ್ಪಾಡು ಕಾಣಿಸಿಲ್ಲ.
ನಮ್ಮ ಹೆಸರು ಎನ್ ವಿ ಮಂಜುನಾಥ್ ಅಂತ, ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟ ರಾಜ್ಯಾಧ್ಯಕ್ಷರಾಗಿ ಇವತ್ತೊಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಯಾರೇ ಆಗಿರ್ಲಿ, ಪಿ ಡಿ ಒ ಆಗಿರ್ಲಿ, ಇ ಒ ಆಗಿರ್ಲಿ, ಯಾರನ್ನ ಆಗಿರ್ಲಿ, ಎಸ್ ಟಿ ಏನು ನಮ್ಮ ಭ್ರಷ್ಟಾಚಾರದ ಅಮೋ ದುಡ್ಡನ್ನ ತಿಂದಿದಾರೋ ಅವ್ರಿಗೊಂದು ಧಿಕ್ಕಾರ ಇರುತ್ತೆ. ನಾಳೆ ಒಂದು ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ಪ್ರತಿಯೊಂದು ಡಿಸ್ಟಿಕ್, ನಮ್ಮ ಡಿಸ್ಟಿಕ್ ಅಲ್ಲಿ ಮುಳಬಾಗಿಲು ತಾಲೂಕಲ್ಲೇ ಒಂದು ನೂರು ಕೋಟಿ ಅಂದ್ರೆ ಯೋಚನೆ ಮಾಡ್ಬೇಕು ಜನ ಕೂಡ. ಒಂದು ತಾಲೂಕು ವೈಸ್ ಅಲ್ಲಿ ಇಷ್ಟು ದುಡ್ಡು ತಿಂತಾ ಇದ್ದಾರೆ ಅಂದ್ರೆ ರಾಜ್ಯ ಮಟ್ಟದಲ್ಲಿ ಎಷ್ಟು ಜನ ತಿಂತಾ ಇದಾರೆ ಗೊತ್ತಿಲ್ಲ. ಸರ್ಕಾರ ಯಾವ್ದನ್ನ ಆಗಿರ್ಬೋದು, ಭ್ರಷ್ಟಾಚಾರ ಮಾಡದಿದ್ದು ದಿನಗಳು ನೋಡ್ಕೊಂಡು ಆ ಸರ್ಕಾರಕ್ಕೆ ಒಂದು ಧಿಕ್ಕಾರ ಹೇಳ್ಬೇಕು, ಇಲ್ಲಾಂದ್ರೆ ಅಧಿಕಾರಿಗಳು ಧಿಕ್ಕಾರ ಹೇಳ್ಬೇಕು. ಕನ್ಫ್ಯೂಷನ್ ಅಲ್ಲಿ ಇದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಮ ಏನಿದೆ ದಲಿತ ಸಂಘಟನೆ ಮತ್ತು ರೈತ ಮಿತ್ರಕ್ಕೆ ನಮ್ಮ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟ ಕಡೆಯಿಂದ ನಾಳೆಯಿಂದ ನಾವು ಅವ್ರ ಜೊತೆಯಲ್ಲಿ ಇರ್ತೀವಿ. ಮೊದಲೇ ಎಚ್ಚರಿಕೆ ಕೊಡ್ತಾ ಇದೀವಿ. ದಯವಿಟ್ಟು ಇದನ್ನ ಸ್ವಲ್ಪ ಬೇಗನೆ ನೀವು ಯಾರು ತಪ್ಪು ಮಾಡ್ತಾ ಇದ್ದಾರೋ ಅವ್ರಿಗೆ ಒಂದು ಶಿಕ್ಷೆ ಆಗ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟ ಹೋರಾಟ ನಮ್ಮ ತಾಲೂಕು ಮುಳಬಾಗಿಲು ಮೂಡಲ ಬಾಗಿಲಿಂದ ಸ್ಟಾರ್ಟ್ ಆಗಿ ರಾಜ್ಯ ಮಟ್ಟವರೆಗೂ ಹೋಗ್ತೀವಿ. ಎಚ್ಚರಿಕೆ ಇರ್ಲಿ. ಜೈ ಜನಸೇನಾ, ಜೈ ಭೀಮ್.
ಒಕ್ಕೂಟ ಇವತ್ತು ಹನ್ನೊಂದು ದಿವಸಗಳಿಂದ ನಡೀತಾ ಇರುವಂತ ದಸಂಸ ಮತ್ತು ರೈತರ ಮಿತ್ರ ಸಂಘಟನೆ ಹೋರಾಟದಲ್ಲಿ ಬೆಂಬಲ ಕೊಟ್ಟಿದ್ದೀರಾ. ಇವತ್ತಿಂದ ಇವತ್ತು ತಾವು ಬೆಂಬಲಕ್ಕೆ ನಿಲ್ತಾ ಇದ್ದೀರಾ. ಯಾವ ರೀತಿ ರಾಜ್ಯಾದ್ಯಂತ ನೀವು ಹೋರಾಟ ಮಾಡ್ತೀರಾ, ಯಾವ ರೀತಿ ಇವ್ರಿಗೆ ಬೆಂಬಲಿಸಬೇಕು ಅಂತ ಹೇಳಿ?
ಇವಾಗ ಏನು ಒಂದು ಹನ್ನೊಂದು ದಿವಸದಿಂದ ಭ್ರಷ್ಟ ಅಧಿಕಾರಿಗಳ ಮೇಲೆ ಏನೋ ಒಂದು ಕಾನೂನು ಶಿಸ್ತು ತಗೋಬೇಕು ಅಂತ ನಾವು ಪ್ರತಿಯೊಬ್ಬ ನಮ್ಮ ತಾಲೂಕ್ ಎಂ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ನಮ್ಮ ಹಿರಿಯರಿಗೆಲ್ಲ ಕೊಟ್ಟಿದೀವಿ. ಯಾರು ಸಹಕಾರ ಮಾಡ್ತಾ ಇಲ್ಲ. ಸೊ ಆ ಸಂಘಟನೆಗೆ ನಮ್ಮ ಸಂಘಟನೆ ಅಂದ್ರೆ ಏನಂದ್ರೆ ಕರ್ನಾಟಕ ರಾಜ್ಯ ಪ್ರಗತಿಪರ ಒಕ್ಕೂಟ ಅಂದ್ರೆ ನಾವೆಲ್ಲ ಒಂದೇ. ಜನಕ್ಕೆ ಮೋಸ ಆಗಿದೆ, ಅವರು ಬಂದಿದ್ದಾರೆ, ಇವಾಗ ಮೋಸ ಆಗಿದೆ ಅಂತ ನೋಡಿಸ್ತಾ ಇದ್ದಾರೆ. ತಪ್ಪು ಅವ್ರದಿದ್ಯಾ ಇಲ್ಲ ಅಧಿಕಾರಿಗಳಿದ್ಯಾ ಕಾನೂನ್ದಿದ್ಯಾ ತಿಳ್ಕೋಬೇಕು. ಯಾರು ಕರೆಕ್ಟಾಗಿ ಆನ್ಸರ್ ಹೇಳ್ತಾ ಇಲ್ಲ. ಅದನ್ನ ಸುಮಾರು ದಿನಗಳಿಂದ ನಾವು ವಿಚಾರಿಸ್ತಾ ಇದೀವಿ, ಯಾರು ಇದಿಲ್ಲ. ಅದಕ್ಕೆ ಅವ್ರಿಗೆ ಸಿ ಕಾರ್ ಸೀನಣ್ಣ ಆಗಿರ್ಬೋದು, ಕಿಟ್ಟಣ್ಣ ಆಗಿರ್ಬೋದು, ಹಿರಿಯರೆಲ್ಲ ನಮ್ಗೆಲ್ಲ ಒಂದು ಕಾನ್ಸೆಪ್ಟ್ ಮಾಡಿದ್ರು. ಕಾ ಮೆಕ್ಯಾನಿಕ್ ಸೀನಣ್ಣ ಸಾರಿ, ಅದಕ್ಕೆ ಅವ್ರಿಗೆ ಬೆಂಬಲ ಕೊಡಕ್ ಬಂದಿದ್ರು.
ನಾಳೆಯಿಂದ ಯಾವ್ದೋ ವಿಭಿನ್ನವಾದಂತ ಹೋರಾಟ ಮಾಡ್ತೀವಿ ಬೆಂಬಲವಾದಂದ್ರಲ್ಲ, ಯಾವ ರೀತಿ ಎಂತ ಹೋರಾಟ ಮಾಡ್ತೀವಿ?
ಹೆಂಗಿರತ್ತಂದ್ರೆ ಅದು ಹೇಳಕ್ಕನ್ನ ಮಾಡಿ ನೋಡಿಸ್ತೀವಿ, ಹೇಳಲ್ಲ ಮಾಡಿ ನೋಡಿಸ್ತೀವಿ. ಒಬ್ಬೊಬ್ರಿಗೂ ಮುಟ್ ನೋಡ್ಕೋಬೇಕು. ಇದ್ರಲ್ಲಿ ಯಾವ ಯಾರೇ ಆಗಿರ್ಲಿ ಇದಕ್ಕೆ ಸಂಬಂಧಪಟ್ಟವರು ಎಸ್ ಟಿ ಎಸ್ ಟಿ ಅವನ ದುರುಪಯೋಗ ಯಾರು ಪಟ್ಟಿದ್ದಾರೆ, ಯಾರೇ ಸಂಬಂಧಪಟ್ಟ ಇಲಾಖೆ ಆಗಿರ್ಬೋದು, ಯಾರೇ ಆಗಿರ್ಬೋದು, ಬಿಡೋಕ್ ಪ್ರಸಕ್ತಿ ಇಲ್ಲ. ಅವ್ರ ಬೆನ್ನೆಲುಬಾಗಿ ನಾವು ಇರ್ತೀವಿ.